ಸುಮ್ಮನೆ ಹಿಂದ್ಗಡೆ ಹೋಗ್ಬಿಡಿ, ಎಲ್ಲರೂ ಬರ್ತಾರೆ.
ಸ್ವಲ್ಪ ಪ್ರೋಗ್ರಾಮ್ ವೀಕ್ಷಣೆ ಮಾಡಬೇಕು.
ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ಒಂದು ಹಳೆ ಅಯೋಧ್ಯೆ ಗ್ರಾಮದ ಎಲ್ಲ ಗುರು ಹಿರಿಯರೇ, ಎಲ್ಲ ತಾಯಂದ್ರೆ, ಈ ಒಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಾಧಿಕಾರದ ಫಲಾನುಭವಿಗಳ ಒಂದು ಸಂವಾದ ಮತ್ತು ಚರ್ಚೆ, ತಮಗೆಲ್ಲ 5 ಗ್ಯಾರಂಟಿ ಸ್ಕೀಮನ್ನು ತಮಗೆಲ್ಲ ತಲುಪಿಸ್ತಾ ಇದ್ದಾವೆ. ಆ ಒಂದು ಗ್ಯಾರಂಟಿ ಸ್ಕೀಮ್ಗಳು ತಮ್ಮ ಊರಿಗೆ ಕರೆಕ್ಟಾಗಿ ಬರ್ತಾ ಇದಾವ ಇಲ್ಲ, ಕೆಲವು ಮಂದಿಗೆ ಬರ್ತಾ ಇಲ್ಲ ಅಂದ್ರೆ ಯಾವ ಕಾರಣಕ್ಕೆ ಬರ್ತಾ ಇಲ್ಲ, ಬಸ್ನಲ್ಲಿ ಕಂಡಕ್ಟರ್ಗಳು ಸರಿಯಾಗಿ ನಿಮ್ಗೆ ಕೂಡ ಗೌರವ ಕೊಡ್ತಾ ಇದ್ದಾರೆ ಇಲ್ಲ, ಇವೆಲ್ಲವನ್ನು ಚರ್ಚೆ ಮಾಡಲಿಕ್ಕೆ ಇವತ್ತು ಬೆಂಗಳೂರಿನಿಂದ ನಮ್ಮ ಉಪಾಧ್ಯಕ್ಷರು ಬಂದಿದ್ದಾರೆ. ಇವತ್ತು ಆ 6 ಜಿಲ್ಲೆಗಳಲ್ಲಿ ಯಾವುದಾದ್ರೂ ಒಂದು ಗ್ರಾಮ ಅವರು ಆರಿಸ್ಕೋಬಹುದಾಗಿತ್ತು. ಆದರೆ ಅವರು ನಮ್ಮ ಹಳೆ ಅಯೋಧ್ಯೆನೇ ಆಯ್ಕೆ ಮಾಡೋದಕ್ಕೆ ಅವ್ರಿಗೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವ್ರ ಕ್ಷೇತ್ರ ಮತ್ತು ನಾವು ಗಂಗಾವತಿ ತಾಲೂಕು ಸಂಬಂಧಪಟ್ಟವರು. ನಮ್ಮ ಕ್ಷೇತ್ರಕ್ಕೆ ಆಯ್ಕೆ ಮಾಡೋದಕ್ಕೆ ಅವರಿಗೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ಹೇಳ್ತೇನೆ.
ನಾವಿಲ್ಲಿ ಈ ಕಾರ್ಯಕ್ರಮವನ್ನ ನಾನು ಅಧ್ಯಕ್ಷರಿಗೆ ಹೇಳಿದ್ದೆ, ಒಂದು ಹಳ್ಳಿಯನ್ನ ಸೆಲೆಕ್ಟ್ ಮಾಡಿ ಆ ಹಳ್ಳಿಯಲ್ಲಿ ಇರ್ತಕ್ಕಂತಹ ನಮ್ಮ 5 ಗ್ಯಾರಂಟಿಗಳ ಫಲಾನುಭವಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅವರೊಡನೆ ನಾನು ಸಂವಾದವನ್ನ ಮಾಡ್ತೇನೆ. ಅದಾದ ನಂತರ ಹಳ್ಳಿಯಲ್ಲಿ ಒಂದು ಚಿಕ್ಕದಾದಂತಹ ಯಾವುದಾದ್ರೂ ಒಂದು ಸಂಗೀತ ಕಾರ್ಯಕ್ರಮವನ್ನ ಇಟ್ಕೊಳ್ಳುವ, ನಾವೇ ಹಳ್ಳಿಯವರು ಹಾಡೋದು, ನಾವು ಹಾಡೋದು, ಅವರೊಟ್ಟಿಗೆ ಸ್ವಲ್ಪ ಸಮಯವನ್ನ ಕಳೆಯುವ ಅಂತ ಹೇಳಿ ನಾನು ಅಧ್ಯಕ್ಷರಿಗೆ ಹೇಳಿದ್ದೆ. ಆದ್ರೆ ಇವತ್ತು ಇವರು ಹಬ್ಬವನ್ನೇ ಆಚರಿಸ್ತಿದ್ದಾರೆ ಈ ಹಳ್ಳಿಯಲ್ಲಿ. ಇಡೀ ರಾಜ್ಯದಲ್ಲಿ ಯಾವುದೇ ಹಳ್ಳಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇಲ್ಲ. ಹಳೆ ಅಯೋಧ್ಯ ಈ ರಾಜ್ಯದಲ್ಲಿ ಪ್ರಥಮ ಹಳ್ಳಿ, ದೇಶದಲ್ಲೇ ಪ್ರಥಮ ಹಳ್ಳಿ ಇರ್ಬೋದು ಮೋಸ್ಟ್ಲಿ. ಈ ರೀತಿ ಮಹಾತ್ಮ ಗಾಂಧೀಜಿಯನ್ನ ನಾವು ಇವತ್ತು ನೆನೆಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಿರ್ತಕ್ಕಂಥದ್ದು. ಇದು ಒಂದು ಇತಿಹಾಸದ ಪುಟಕ್ಕೆ ಈ ಹಳ್ಳಿ ಇವತ್ತು ಸೇರ್ತದೆ. ನಾನು ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಸರ್ಕಾರಕ್ಕೆ ಮತ್ತು ವಿಶೇಷವಾಗಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಗೆ ಕೂಡ ನಾನು ಈ ಹಳ್ಳಿಯ ಬಗ್ಗೆ, ಈ ಹಳ್ಳಿಯಲ್ಲಿ ಈ ನಡೆದಂತಹ ಕಾರ್ಯಕ್ರಮದ ಬಗ್ಗೆ ಈ ಹಳ್ಳಿಯ ನಡೆದಂತಹ ಕಾರ್ಯಕ್ರಮದ ಬಗ್ಗೆ ನಾನು ವಿಶೇಷವಾಗಿ ಈ ಮಾಹಿತಿಯನ್ನ ಸಂಬಂಧಪಟ್ಟ ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ, ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ನಾನು ಆ ವಿಡಿಯೋವನ್ನು ಕೂಡ ತಗೊಂಡೋಗಿ ಇವತ್ತು ತೋರಿಸ್ತೀನಿ. ನಾನು ನಾಳೆ ಹೋಗ್ಬೇಕು. ಯಾಕಂದ್ರೆ ನಾನು ನಿಜವಾಗಿ ಹೇಳ್ತೀನಿ, ಈ 5 ಗ್ಯಾರಂಟಿಗಳು ಇವತ್ತು ನಾವೇನು ಈ ರಾಜ್ಯದ ಜನತೆಗೆ ನಾವು ನೀಡಿದ್ದೇವೆ, ಇದು ರಾಜ್ಯದ ಜನತೆಗೆ, ವಿಶೇಷವಾಗಿ ನಮ್ಮ ಮಹಿಳೆಯರಿಗೆ ಮತ್ತು ಯುವಕರಿಗೆ ಅವರ ಸಬಲೀಕರಣ ಆಗಬೇಕು. ವಿಮೆನ್ ಎಂಪವರ್ಮೆಂಟ್, ಯೂತ್ ಎಂಪವರ್ಮೆಂಟ್ ಅಂತ ಹೇಳ್ತೀವಿ. ಮಹಿಳಾ ಸಬಲೀಕರಣ, ಯುವಕರ ಸಬಲೀಕರಣ, ಈ ಸಬಲೀಕರಣ ಆಗಬೇಕು ಎಂಬಂತಹ ಉದ್ದೇಶದಿಂದ ಈ 5 ಗ್ಯಾರಂಟಿಯ ಯೋಜನೆಗಳನ್ನ ನಾವು ನಮ್ಮ ಸರ್ಕಾರ ಈ ರಾಜ್ಯದ ಜನತೆಗೆ ನೀಡ್ತಾ ಇದೆ.
ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ದಾಖಲೆ ಪತ್ರ ಓದಿಸೋದಕ್ಕೆ ಬಹಳ ಹೆಲ್ಪ್ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯಿಂದ ಬಹಳ ಹೆಣ್ಮಕ್ಳಿಗೆ ಸಹಾಯ ಆಗಿದೆ. ಇಲ್ಲ ಅಂತ ಹೇಳೋದಲ್ಲ, ಬಡವರು ಎಲ್ಲರೂ ಬದುಕ್ತಾ ಇದ್ದಾರೆ. ಬಹಳ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ತಕನ ರಾಜೀನಾಮೆ ಕೊಡಂಗಿಲ್ಲ, ರಾಜೀನಾಮೆ ಕೊಡಂಗಿಲ್ಲ, 5 ವರ್ಷ ರಾಜೀನಾಮೆ ಕೊಡಂಗಿಲ್ಲ. ಸಿದ್ದರಾಮಯ್ಯ ನಮಗೆ ಬೇಕು, DKShi ಮುಖ್ಯಮಂತ್ರಿ ಬೇಕು. 5 ವರ್ಷ ಗ್ಯಾರಂಟಿ ಐತಿ ನಮಗೆ. 5 ವರ್ಷ ತನಕ ಹಾಕಿ ರಾಜಕೀಯ ಮಾಡ್ಬೇಕು, ಇಲ್ಲ ಅಂದಿಲ್ಲ.
ತಿಂಗಳಿಗೆ 2000 ರೂಪಾಯಿ ಆಗ್ತಿರಕ್ಕಂತ ದುಡ್ಡು ಅಷ್ಟು ಸಹಾಯವಾಗಿದೆ ಸರ್ ನಮಗೆ. ಅವ್ರು ಬರೋದು ಒಂದು 2 ದಿನ ಒಂದಿನ ಲೇಟ್ ಆದ್ರೂ ಬ್ಯಾಂಕ್ನ್ಯಾಗ ಡ್ರಾ ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ನಮಗೆ ತೋರ್ಸ್ಕೊಂಬಂದಿವಿ ಸರ್. ಅದರಿಂದ ಬಹಳಷ್ಟು ಸಹಾಯವಾಗಿದೆ ಸರ್ ನಮಗೆ.
ಇದೆ ಸರ್. ಈಗ ನಮ್ಮನೆ ನಡೆಯೋದೇ ಕಷ್ಟ ಇತ್ತು. ಅಂತ ಟೈಮ್ನಲ್ಲಿ ಸಿದ್ದರಾಮಯ್ಯ ಸಾಹೇಬ್ರು ನಮಗೆ 2000 ರೂಪಾಯಿ ಅನುದಾನ ಹಾಕಿದ್ರಲ್ರಿ, ಅದು ನಮಗೆ ಬಹಳ ಅನುಕೂಲ ಆಗಿದೆ ಸರ್. ಮತ್ತು ನನ್ನ ಮಗ ಕನಸು ಸೈಕಲ್ ಕೊಡ್ಸಂತ ಯಾವಾಗ್ಲಿದ್ದೋ ಇದು ಮಾಡ್ತಿದ್ದ ಸರ್. ನನ್ನ ಪಗಾರ್ನಲ್ಲಿ ನನ್ನ ಮನೆ ನಡೆಯೋದೇ ಕಷ್ಟ ಇತ್ತು. ಅಂತ ಟೈಮ್ನಲ್ಲಿ ಈ ಸಿದ್ದರಾಮಯ್ಯ ಸಾಹೇಬ್ರು ಹಾಕಿದ್ದ 2000 ರೂಪಾಯಿ ದುಡ್ಡಿನಲ್ಲಿ ನನ್ನ ಮಗನಿಗೆ ಸೈಕಲ್ ಕೊಡ್ಸೀನಿ. ನನ್ನ ಮಗ ಬಹಳ ಖುಷಿ ಪಟ್ಟ, ನನಗೆ ಬಹಳ ಸಂತೋಷ ಆಗಿದೆ ಸರ್. ಇದರಿಂದ ನಾನು ಮನೆ ಮನೆಗೆ ಹೋಗಿ ಎಲ್ಲರಿಗೂ ಗ್ಯಾರಂಟಿದು ಯೋಜನೆ ಬಗ್ಗೆ ನಾವೇ ಮನೆ ಮನೆಗೆ ಹೋಗಿ ಮುಟ್ಟಿಸಿ ಕೇಳ್ತೀವಲ್ಲ ಸರ್. ಎಲ್ಲರೂ ನಮಗೆ ಎಲ್ಲ ಅಮ್ಮ ಇಂಥ ಯೋಜನೆಗಳು ಬಂದ್ಮೇಲೆ ನಮಗೆ ಮನೆ ಬಂದು ಕೇಳೋರು ಇದ್ದಿಲ್ಲಮ್ಮ. ಈ ಸರ್ಕಾರ ಬಂದ್ಮೇಲೆ ನಮ್ಮ ಮನೆಗೆ ಬಂದು ನಮ್ಗೆ ಏನಾನ ಕಾರ್ಡಿನ ಪ್ರಾಬ್ಲಮ್ ಇದ್ರ, ದುಡ್ಡು ಬೀಳ್ಲಿಲ್ಲ ಅಂದ್ರ ನಾವೆಲ್ಲ ಬ್ಯಾಂಕಿಗೆ ಕಳಿಸ್ತಿದ್ವಿ ಸರ್. ಮತ್ತೆ eKYC ಮಾಡಿಸ್ತಿದ್ವಿ ಸರ್. ನಾವೇ ಕರ್ಕೊಂಡೋಗಿ ನಾವು ದಾರಿ ಎಲ್ಲ ಹೋಗ್ತಾ ಇದ್ರೆ ಸಾಕು ರೋಡ್ನಲ್ಲಿ, ಅಮ್ಮ ನಿನ್ ದಯದಿಂದ ನಮ್ಗೆ 2000 ರೂಪಾಯಿ ಬರ್ತಾವಂತ ನಮಗ್ ಕೈ ಮುಗಿತಾರ ಸರ್. ಆದ್ರೆ ನಮಗೆ ಕೈ ಮುಗಿಬೇಡ್ರಿ, ಮೇಲೆ ಕೊಡಂತ ಸರ್ಕಾರಕ್ಕೆ ಕೈ ಮುಗಿರ್ ನೀವು ಅಂತ ಹೇಳಿನ್ ಸರ್.